ಕುಮಾರಸ್ವಾಮಿ ಅವ್ರು ಹೇಳಿದಾರಲ್ಲ, ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ. ಮಾನ್ಯ ಕುಮಾರಸ್ವಾಮಿ ಅವರೇ, ಈಗ ಹೇಳಿ ಯಾರು ದಾರಿ ತಪ್ಪಿರೋರು? ನಿಮ್ಮ ಮನೆ ಮಗನ ದಾರಿ ತಪ್ಪಿರೋದು, ಈ ಕರ್ನಾಟಕದ ಮಹಿಳೆಯರ ದಾರಿ ತಪ್ಪಿರೋದು. ಅಮಾಯಕ ಮಹಿಳೆಯರನ್ನ ಈ ತರ ನೀವು ಎಕ್ಸ್ಪ್ಲಾಯಿಟೇಷನ್ ಮಾಡಿದ್ದೀರಲ್ಲ, ಅವರ ಅಮಾಯಕತನವನ್ನ, ಅವರ ಬಡತನವನ್ನ, ಅವರ ಕಷ್ಟದ ಪರಿಸ್ಥಿತಿಗಳನ್ನ ಲಾಭ ತಗೊಂಡು, ದುರ್ಲಾಭ ತಗೊಂಡು ಇಡೀ ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ಹಗರಣ ಮಾಡಿದ್ದೀರಲ್ಲ, ಯಾರು ದಾರಿ ತಪ್ಪಿರೋರು? ಮಾನ್ಯ ದೇವೇಗೌಡ್ರೆ, ಮಾನ್ಯ ಕುಮಾರಸ್ವಾಮಿ ಅವರೇ, ಮಾನ್ಯ ರೇವಣ್ಣ ಅವರೇ, ಶ್ರೀಮತಿ ಭವಾನಿ ಅವರೇ, ಉತ್ತರ ಕೊಡಿ ರಾಜ್ಯಕ್ಕೆ. ನೀವು ಇಷ್ಟೆಲ್ಲ ನಿಮ್ಮ ಮನೆಯಲ್ಲಿ ನಡೀತಾ ಇದ್ರು ಏನ್ ಮಾಡ್ತಾ ಇದ್ರಿ ಇಷ್ಟು ದಿನ? ಮಹಿಳೆಯರಿಗೆ ಅತ್ಯಾಚಾರ ಆಗ್ತಾ ಇದ್ರು ಕೂಡ ಅತ್ಯಾಚಾರ ಮಾಡ್ತಾ ಇರೋರಿಗೆ ಬೆಂಬಲ ಕೊಟ್ಟು ಈ ಒಂದು ಕ್ರೈಮ್ನಲ್ಲಿ ನೀವು ಭಾಗಿಯಾಗಿದ್ದೀರಿ, ಹೌದಾ ಇಲ್ವೋ? ಇದಕ್ಕೆ ಉತ್ತರ ಕೊಡಿ ರಾಜ್ಯದ ಜನಗಳಿಗೆ. ಇವತ್ತು ಇಷ್ಟೊಂದು ದೊಡ್ಡ ಅನ್ಯಾಯ ರಾಜ್ಯದ ಜನಗಳಿಗೆ ಆಗಿದೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದ್ರಿಂದ ಇದು ಅಕ್ಷಮ್ಯ ಅಪರಾಧ. ರಾಜ್ಯದ ಮಹಿಳೆಯರು, ಬಿಜೆಪಿಯವರು ಏನ್ ಮಾಡ್ತಾ ಇದ್ದಾರೆ? ಧರ್ಮ ಅಂತ ಮಾತಾಡ್ತಾರೆ, ಮಾತೆತ್ತಿದ್ರೆ ಓಟ್ ಬ ಓಟ್ ಬಂದಾಗ ಧರ್ಮದ ಜ್ಞಾಪಕ ಬರುತ್ತೆ. ಇವತ್ತು ಇತಿಹಾಸದಲ್ಲಿ ಅತಿ ದೊಡ್ಡ ಅಧರ್ಮದ ಕೆಲಸ ನಡೆದಿದೆ, ಅಧರ್ಮದ ಕೆಲಸ ನಡೆದಿದೆ. ದ್ರೌಪದಿಗೆ ವಸ್ತ್ರಾಭರಣ ಮಾಡ್ದಾಗೆ ಇವತ್ತು ಹಾಸನ ಜಿಲ್ಲೆಯಲ್ಲಿ ಸುಮಾರು ಮಹಿಳೆಯರ ವಸ್ತ್ರಾಹರಣ ಆಗಿದೆ. ರಾಮನ ಬಗ್ಗೆ, ಕೃಷ್ಣನ ಬಗ್ಗೆ ಮಾತಾಡ್ತಕ್ಕಂಥ ನೀವು ರಾಮಾಯಣ ಮಹಾಭಾರತವನ್ನ ಓಟಿಗೆ ಬಳಸ್ಕೊಳ್ತಕ್ಕಂಥ ನಿರ್ಲಜ್ಜ ಬಿಜೆಪಿಯವರು ಇವತ್ತು ಇಂತಹ ಲೈಂಗಿಕ ಹಗರಣದ ಕುಟುಂಬದ ಜೊತೆಗೆ ಸಂಸಾರ ನಡೆಸಿ ಒಬ್ಬರಿಗೆ ಒಬ್ಬರು ಆಲಿಂಗನ ಮಾಡಿಕೊಂಡು ಈ ಪ್ರಕರಣವನ್ನ ಮುಚ್ಚಿ ಹಾಕುವಂತ ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ.
ಸರ್, ಕೆಲಸ ಕೊಡಿಸ್ತೀವಿ ಅಂತೆಲ್ಲ
ಇದು ಇಡೀ ಬಿಜೆಪಿಗೆ, ಜನತಾದಳಕ್ಕೆ ನಾಚಿಕೆಗೇಡಿನ ಸಂಗತಿ.
ಸರ್ ಸರ್ ಈ ಪ್ರಕರಣ
ಸರ್ ಕೆಲಸ ಕೊಡಿಸ್ತೀವಿ ಅಂತೆಲ್ಲ ಆಮಿಷ ತೋರಿಸಿ ಈ ರೀತಿ ದೌರ್ಜನ್ಯ ಮಾಡಿದ್ದಾರೆ.
ಮೋದಿ ಅವರು ಬರ್ತಾ ಇದ್ದಾರೆ ಸರ್ ಇವತ್ತು ರಾಜ್ಯಕ್ಕೆ, ಈ ವಿಚಾರ ಕುರಿತಂತೆ.
ಸರ್ ಸರ್ ಈ ಪ್ರಕರಣ ಕಳೆದ ಎರಡು ವರ್ಷದ ಚರ್ಚಿತ ವಿಷಯ ಆಗಿದೆ. ಈ ಬಾರಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಯಾಕೆ ಈ ಪ್ರಕರಣ ಇಷ್ಟು ಗಂಭೀರ ತೆಗೆದುಕೊಂಡು ಎಸ್ ಐ ಟಿ ರಚನೆ ಮಾಡಿಕೊಂಡಿದೆ ಸರ್ಕಾರ?
ನೋಡಿ, ಯಾ ನಮ್ಮ ಗಮನಕ್ಕೆ ಈಗ ಬಂದಿದೆ, ತಕ್ಷಣ ನಾವು ತನಿಖೆಯನ್ನ ಆದೇಶ ಮಾಡಿದ್ದೇವೆ. ಎಲ್ಲಿ ಚರ್ಚೆ ಆಗಿತ್ತು ಅದು ನಮ್ಗೆ ಬಂತು. ಆಗಿರೋ ಮಹಿಳೆಯರಿಗೆ ಅನ್ಯಾಯ ಹೌದಾ ಇಲ್ವಾ, ಯಾರು ಮಾಡಿರೋದು, ಈ ಸತ್ಯ ಹೊರಗಡೆ ಬರಬೇಕು, ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕು, ಅದು ಮುಖ್ಯ. ಅದನ್ನ ಬಿಟ್ಬಿಟ್ಟು ಇಶ್ಯೂನ ಮುಚ್ಚಾಕೋದಕ್ಕೋಸ್ಕರ ಏನೇನೋ ತಂತ್ರಗಾರಿಕೆ ಮಾಡಿದ್ರೆ ಇದು ಅನ್ಯಾಯದ ಮೇಲೆ ಅಪಮಾನವೂ ಸಹ. ಈಗಾಗಲೇ ಆ ಮಹಿಳೆಯರಿಗೆ ಅವಮಾನ ಆಗಿದೆ, ಇನ್ನಷ್ಟು ಆ ಮಹಿಳೆಯರನ್ನ ಅವಮಾನ ಮಾಡೋದು ಬೇಡ. ಸತ್ಯ ಹೊರಗಡೆ ಬರಲಿ, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು ತನಿಖೆ ಮುಖಾಂತರ.
ಎಲ್ಲಿಗಾದ್ರೂ ಹೋಗ್ಲಿ, ಈ ದೇಶ ಮಾನ್ಯ ಮೋದಿಯವರು ಪ್ರಧಾನ ಮಂತ್ರಿಗಳಾಗಿದಾರಲ್ಲ, ನಾನು ವಿಶ್ವಗುರು ಅಂತ ಹೇಳ್ಕೋತಾರಲ್ಲ, ವಿಶ್ವದಲ್ಲಿ ಎಲ್ಲೇ ಇದ್ರು ಕರ್ಕೊಂಡ್ ಬಂದು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಲಿ. ಇಲ್ಲಿವರೆಗೂ ನರೇಂದ್ರ ನರೇಂದ್ರ ಮೋದಿಯವರ ಸ್ನೇಹಿತರು ಲಲಿತ್ ಮೋದಿ, ನೀರವ್ ಮೋದಿ, ಮೇಹುಲ್ ಚೋಕ್ಸಿ, ವಿಜಯ್ ಮಲ್ಯಾಗೆ ಏನ್ ಶಿಕ್ಷೆ ಕೊಟ್ಟಿದ್ದಾರೆ ನೋಡಿದ್ದೀವಿ. ಕನ್ನಡಿಗರ ಮಹಿಳೆಯರ, ಕನ್ನಡ ಮಹಿಳೆಯರ ಮಾಂಗಲ್ಯವನ್ನ ಕಸಿದಂತಹ ಈ ಸಂಸದರ ವಿಷಯದಲ್ಲಿ ನರೇಂದ್ರ ಮೋದಿ ಅವರು ಏನ್ ಮಾಡ್ತಾರೆ ನಾವು ನೋಡ್ತಾ ಇದ್ದೀವಿ. ಇಲ್ಲಿವರೆಗೂ ಮುಚ್ಚಾಕೋ ಎಲ್ಲಾ ಪ್ರಯತ್ನ ಮೋದಿಯವರು ಮಾಡಿದ್ದಾರೆ. ಮಾಂಗಲ್ಯ ಮಾಂಗಲ್ಯ ಅಂತ ಮಾತಾಡ್ತಾರಲ್ಲ, ನಿಮ್ ಕಣ್ಣು ಮುಂದೆ ಮಾಂಗಲ್ಯ ಕಿತ್ತಿದಾರಲ್ಲ ನಿಮ್ಮ ಪಾರ್ಟ್ನರು, ಏನ್ರಿ ಮಾಡ್ತಾ ಇದ್ದೀರಿ ಇದ್ರ ಬಗ್ಗೆ? ಎಲ್ರಿ ಇದೆ ನಿಮ್ ಸಿ ಬಿ ಐ, ಎಲ್ರಿ ಇದೆ ಇ ಡಿ, ಎಲ್ರಿ ಇದೆ I T? ಇರೋದೇನೆ ಮಹಿಳೆಯರ ಮಾಂಗಲ್ಯ ಕಿತ್ತಂತವರನ್ನ ಅವ್ರನ್ನ ರಕ್ಷಣೆ ಮಾಡೋದಕ್ಕಿದಾವ ನಿಮ್ಮ ಏಜೆನ್ಸಿಗಳು? ಸಿ ಬಿ ಐನ ಎಲ್ಲೆಲ್ಲೋ ಕಳಿಸ್ತಾ ಇದ್ದೀರಲ್ಲ, ಯಾರ್ಯಾರನ್ನೋ ಅರೆಸ್ಟ್ ಮಾಡ್ತೀರಲ್ಲ, ಇವ್ರ ಮೇಲೆ ಯಾಕೆ ನೀವು ಒಂದು ಸುವಮೋಟ ಕೇಸ್ ಮಾಡಿಕೊಂಡು ತನಿಖೆ ಮಾಡಿಲ್ಲ? ಸತ್ಯ ಹೊರಗೆ ತರೋದಕ್ಕೆ ಯಾಕೆ ಪ್ರಯತ್ನ ಮಾಡಿಲ್ಲ? ಹೌದು ಇದು ಆಗಿದೆ ಅಥವಾ ಆಗಿಲ್ಲ ಅನ್ನುವಂಥ ಸತ್ಯಾಂಶವನ್ನ ಬೆಳಕು ಚೆಲ್ಲೋದಿಕ್ಕೆ ಈ ದೇಶದ ಮಹಿಳೆಯರು ನಿಮ್ಗೆ ಓಟ್ ಹಾಕಿಲ್ವಾ? ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು ಅನ್ನೋ ಕನಿಷ್ಠ ನಿಮ್ಗೆ ಧರ್ಮ ಇಲ್ವೇನ್ರಿ? ಮಾತೆತ್ತಿದ್ರೆ ಓಟಿಗೋಸ್ಕರ ಮಹಿಳೆಯರ ಮಾಂಗಲ್ಯ ಮಾತಾಡ್ತೀರಿ. ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಮಹಿಳೆಯರ ಮಾಂಗಲ್ಯವನ್ನ ಕಿತ್ಕೊಂಡಿರೋ ಪ್ರಕರಣ ನೀವೇ ಮುಚ್ಚಾಕ್ತಾ ಇದ್ದೀರಿ. ನಾಚಿಕೆ ಆಗೋದಿಲ್ವಾ ಮೋದಿಯವರೇ ಅಂತ?